Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದು ನನ್ನ YouTube jurny ಹೇಗಿತ್ತು, ನನ್ನ ಲೈಫಲ್ಲಿ ಯಾವ ಥರ ಇತ್ತು, ಜನ ಯಾವ ಥರ ತೊಗೊಂಡ್ರು, ನಾನು ಯಾವ ಥರ ಅದನ್ನು ತೊಗೊಂಡೆ, ಸೊ ಅನ್ನೋದನ್ನ ನಿಮ್ಮೆಲ್ಲರಿಗೂ ಕೂಡ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಏನಂತಂದರೆ ನನ್ನ YouTube jurny ಬಗ್ಗೆ ತಿಳಿಸೋಣ ಅಂತ ಅಂದ್ಬಿಟ್ಟು ಯಾರೋ ಒಬ್ಬರು ಕಮೆಂಟ್ ಮಾಡಿದರು. ತುಂಬ ತಿಂಗಳೇ ಆಗೋಯ್ತು ಮಾಡಿ ಕಮೆಂಟ್ನ. ಈ ಅವ್ರು ಕಮೆಂಟ್ ಮಾಡೋಕ್ಕೂ ಮುಂಚೆನೇ ನಾನು ಇದ್ರ ಬಗ್ಗೆ ಸೊ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಇವತ್ತು ಫ್ರೀ ಇದ್ನಲ್ಲ ಅಂದ್ಬಿಟ್ಟು ಅದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫಸ್ಟು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು ನನ್ನ ಮಗಳು ಬಾಣಿತನದಲ್ಲಿ. ನನ್ನ ಮಗಳಿಗೆ ಅವಾಗ ಅಂದರೆ ನನ್ನ ಪ್ರೆಗ್ನೆನ್ಸಿನಲ್ಲೇ ಬೇರೆಯವ್ರ ವ್ಲಾಗ್ಸು ವಿಡಿಯೋಸ್ ಎಲ್ಲ ತೋರಿಸಿದಾಗ ನಮ್ಮ ಅಮ್ಮಂಗೆ ಮನೇಲಿ ಕುತ್ಕೊಂಡು ಏನು ಮಾಡ್ತೀಯಾ, ಇದನ್ನಾದ್ರೂ ಮಾಡು ಅಂತ ಅಂದ್ಬಿಟ್ಟು ನಮ್ಮಮ್ಮ ಫಸ್ಟು ನನಗೆ ಹೇಳಿದ್ದು, ಮಾಡು ಏನಾದರೂ ಒಂದು ಮಾಡು ಅಂತ ಅಂದ್ಬಿಟ್ಟು. ಬೈಯೋರು ಅವರೆಲ್ಲ ಏನೋ ಒಂದು ಮಾಡ್ತಾ ಇರ್ತಾರೆ, ನೀನು ಏನು ಮಾಡಬೇಡ, ಹಿಂಗೆ ಕುತ್ಕೋ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಅಷ್ಟೇ ಅನ್ಕೋತೀಯ, ಆದರೆ ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ, ಮಾಡು ಅಂತ ಅಂದ್ಬಿಟ್ಟು ನಮ್ಮಮ್ಮ ತುಂಬ ಹಿಂಸೆ ಕೊಟ್ಟರು. ಪ್ರೆಗ್ನೆನ್ಸಿಲಿ ಮಾಡೋಕ್ಕಾಗಲಿಲ್ಲ. ಸೊ ಅದಾದಮೇಲೆ ನನ್ನ ಮಗಳು ಹುಟ್ಟಿ ಒಂದು ಮಂತಿಗೇನೋ ಸ್ಟಾರ್ಟ್ ಮಾಡಿದೆ. ಒಂದು ಮಂತಿಗೆ ಸ್ಟಾರ್ಟ್ ಮಾಡಿದಾಗ ಮನೆ ಒಳಗಡೆನೇ ನನಗೆ ಕುತ್ಕೊಂಡು ಮಾಡೋದೆಲ್ಲ, ವ್ಲಾಗ್ಸ್ ಎಲ್ಲ ಕಮ್ಮಿ, ಏನಾದರೂ ರೆಸಿಪೀಸ್ ತೋರಿಸೋದು, ಏನಾದರೂ ಟಿಪ್ಸು ರೆಸಿಪೀಸು ಅದನ್ನೆಲ್ಲ ತೋರಿಸ್ತಾ ಇದ್ದೆ. ಅವಾಗ ಬೇರೆ ಚಾನಲ್, ಈ ಚಾನಲೆಲ್ಲ ತೋರಿಸ್ತಾ ಇದ್ದೆ. ಮನೇಲೇ ಕುತ್ಕೊಂಡು ಏನು ಮಾಡೋದು, ನಾನು ಎಷ್ಟು ಗೊತ್ತೋ ಅಷ್ಟನ್ನೆಲ್ಲ ಮಾಡಿದೆ. ಅದಾದಮೇಲೆ ನನಗೆ ಎಡಿಟಿಂಗ್ ಎಲ್ಲ ಹಿಂಸೆ ಆಯಿತು. ನನಗೆ ಯಾಕೋ ಇಂಟ್ರೆಸ್ಟ್ ಬರಲಿಲ್ಲ. ನನಗೆ ವ್ಯೂಸ್ ಎಲ್ಲ ಸ್ವಲ್ಪ ಜಾಸ್ತಿ ಬರ್ತಾ ಇರಬೇಕು ಬರ್ತಾ ಇರಬೇಕು ಅಂತ. ವ್ಯೂಸ್ ಎಲ್ಲ ಏನಾದರೂ ಕಮ್ಮಿ ಇದ್ದಾಗ, ಸ್ಟಾರ್ಟಿಂಗ್ ಎಂಥರಿಗೂ ವ್ಯೂಸ್ ಕಮ್ಮಿ ಇರುತ್ತೆ, ಸೊ ಬರಲ್ಲ. ರೀಲ್ಸಲ್ಲಿ ಫೇಮಸ್ ಆಗಿ ಸ್ವಲ್ಪ ಫೇಸ್ ಎಲ್ಲ ರೆಕಗ್ನೈಸ್ ಮಾಡ್ತಾ ಇದ್ರೆ ಸೊ ಬರುತ್ತೆ, ವ್ಯೂಸ್ ಎಲ್ಲ ಬರುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ನನಗೆ ಅವಾಗ, ಇವಾಗ ಯಾವಾಗ ಗೊತ್ತಾ, ಒಂದು ಐದು ವರ್ಷ ಐದು ವರ್ಷದ ಹಿಂದೆ ಅವಾಗ ವ್ಯೂಸು ಕಮ್ಮಿ ಇತ್ತು. ವ್ಯೂಸ್ ನೋಡಿದಾಗ ನಂಗೆ ಮಾಡಬೇಕು ಅಂತ ಇಂಟ್ರೆಸ್ಟೇ ಬರ್ತಿರ್ಲಿಲ್ಲ. ಅದಾದ್ಮೇಲೆ ನನಗೆ ಮನೇಲಿ ಕೂತ್ಕೊಂಡು ಏನು ಮಾಡೋಣ ಎತ್ತು ಮಾಡೋಣ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟೆ, ಆಗಲ್ಲ ಅಂತ ಅಂದ್ಬಿಟ್ಟು ಬಿಟ್ಟೆ, ಇಂಟ್ರೆಸ್ಟ್ ಬರಲಿ. ಎಡಿಟಿಂಗ್ ನನಗೆ ಹಿಂಸೆ, ಸಿಕ್ಕಾಪಟ್ಟೆ ಹಿಂಸೆ ಆಗೋದು ನನಗೆ. ಸ್ಟಾರ್ಟಿಂಗ್ ಅಲ್ವಾ, ಹೆಂಗೆ ಮಾಡಬೇಕು, ತುಂಬ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೆ ಯೂಟ್ಯೂಬಲ್ಲೇ. ಎಡಿಟಿಂಗ್ ಎಲ್ಲ ಯಾವ ಥರ ಮಾಡೋದು, ವ್ಲಾಗ್ಸ್ ಎಲ್ಲ ಹೆಂಗೆ ಮಾಡೋದು, ರೆಸಿಪೀಸು ಏನೇನು ತೋರಿಸ್ಬೇಕು, ಹೆಂಗೆ ಏನು ಅದೆಲ್ಲ ಸರ್ಚ್ ಜಾಸ್ತಿ ಮಾಡ್ತಾಯಿದ್ದೆ. ಸೊ ಅದ್ರಂತಲೇ ನಾನು ಎಡಿಟಿಂಗ್ ಎಲ್ಲ ಅಲ್ಲಿ ತಿಳ್ಕೊಂಡು ಮಾಡ್ತಾಯಿದ್ದೆ. ಬಟ್ ಎಡಿಟಿಂಗ್ ಹಿಂಸೆ ಆಗೋದು, ಮಗುನ ನೋಡಿಕೊಂಡು ಎಲ್ಲ ಮಾಡೋದಕ್ಕೆ ನನಗೆ. ಅದಾದಮೇಲೆ ಆಗಲ್ಲ ಅಂತ ಅಂದ್ಬಿಟ್ಟು ಬಿಟ್ಟೆ. ಸಬ್ಸ್ಕ್ರೈಬರು ಕಮ್ಮಿ ಇದ್ದರು ನನಗೆ ಅವಾಗ, ಅಷ್ಟೇನು ಜಾಸ್ತಿ ಇರಲಿಲ್ಲ. ಇನ್ನೊಂದು ಚಾನಲ್ನ ಸ್ಟಾರ್ಟ್ ಮಾಡಿದ್ದು ಅಕ್ಟೋಬರ್ Twenty nine two thousand twenty ಟೂನಲ್ಲಿ ಮತ್ತೆ ಸ್ಟಾರ್ಟ್ ಮಾಡಿದೆ ನಾನು. ಆವಾಗೆಲ್ಲ ಒಂದು ಸ್ವಲ್ಪ ಫ್ರೀಯಾಗಿದ್ದೆ, ಮತ್ತೆ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ ಹೊಸ ಚಾನಲ್ನ, ಇವಾಗ ಇದೆಯಲ್ಲ ಅದನ್ನ. ಅವಾಗೇನಾಯಿತು ಅಂತಂದರೆ ಫಸ್ಟು ಸ್ಟಾರ್ಟಿಂಗು ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಯಿದ್ದೆ. ನಾವು ಹಸುನು ತಗೊಂಡು ಬಂದಿದ್ದೋ, ಹಸು ಎಲ್ಲ ಇದೆಯಲ್ಲ, ಇನ್ನು ಡೈಲಿ ವ್ಲಾಗ್ಸ್ನ ಮಾಡ್ಬೋದು, ತೋಟದ ಹತ್ರ ಎಲ್ಲ ಹೋಗೋದು ಅಂತ ಅಂದ್ಬಿಟ್ಟು ವಿಲೇಜು ಲೈಫ್ ಯಾವ ಥರ ಇರುತ್ತೆ, ನಾವು ಯಾವ ಥರ ಇರ್ತೀವಿ ಹಳ್ಳೀಲಿ, ನನ್ನ ಡೈಲಿ ರುಟೀನು ಲೈಫ್ ಸ್ಟೈಲು ಯಾವ ಥರ ಇರುತ್ತೆ, ಯಾವ ಥರ ಮಾಡ್ಬೋದು, ಹಳ್ಳೀಲಿ ಇದ್ಕೊಂಡು ಲೈಫ್ನ ಯಾವ ಥರ ಎಂಜಾಯ್ ಮಾಡ್ಬೋದು, ಖುಷಿಯಾಗಿರ್ಬೋದು ಅನ್ನೋದನ್ನ ತೋರಿಸೋಣ ಅಂತ ಅಂದ್ಬಿಟ್ಟು ಮತ್ತೆ ಹಸು ಎಲ್ಲ ಮಾಡ್ಕೊಂಡ್ಮೇಲೆ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ತುಂಬ ಎಷ್ಟು ಒಂದು ತಿಂಗಳಿಗೆ ನನಗೆ ಒಂದು ಸಾವಿರ ಜನ ಸಬ್ಸ್ಕ್ರೈಬರು, ರೂಲ್ಸ್ ಇರೋದು ತೌಸಂಡ್ ಸಾವಿರ ಜನ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಗಬೇಕು, ಅದಾದಮೇಲೆ ಮೊನಿಟೈಸೇಷನ್ ಆನ್ ಆಗೋದು. ಅದೆಲ್ಲ ಒಂದು ತಿಂಗಳೇ ಆಗೋಯ್ತು ನನಗೆ, ತಿಂಗಳೊಳಗಡೆನೇ ಆಗೋಯ್ತು ಎಲ್ಲ ನನಗೆ. ಎಲ್ಲ ಆನ್ ಮಾಡಿಕೊಂಡೆ, ಮೊನಿಟೈಸೇಷನ್ಗೆಲ್ಲ ಅಪ್ಲೈ ಮಾಡಿ ಅಪ್ಲೈ ಮಾಡಿದೆ, ಎಲ್ಲ ಆಯಿತು. ಅದಾದಮೇಲೆ ನನಗೆ ಮತ್ತೆ ಇಂಟ್ರೆಸ್ಟ್ ಕಮ್ಮಿ ಆಗಿ, ಫಸ್ಟ್ ಸ್ಟಾರ್ಟಿಂಗ್ ಆಗಬೇಕಾದ್ರೆ ತುಂಬ ಖುಷಿ, ಯಾವಾಗ್ಲೂ ತೆಗೆದು ನೋಡೋದು ಎಷ್ಟು ಜನ ಆದರು, ಎಷ್ಟು ವ್ಯೂಸ್ ಬಂತು ಅಂತ ಅಂದ್ಬಿಟ್ಟು ತೆಗ್ದು ತೆಗ್ದು ನೋಡ್ತಾ ಇರುವೆ, ಅದೊಂದು ಖುಷಿನಲ್ಲಿ ಯಾವಾಗ್ಲೂ. ಸೊ ಅದಾದಮೇಲೆ ಆಮೇಲೆ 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 ನನಗೆ ಇಂಟ್ರೆಸ್ಟೇ ಕಮ್ಮಿ ಆಗೋಯ್ತು. ಸಬ್ಸ್ಕ್ರೈಬರು ಫಾಲೋವರ್ಸ್ ಎಲ್ಲ ಏನು ಗೊತ್ತಾ, ಒಂದು ಇದ್ರಲ್ಲಿ ಮಾಡ್ತಾ ಇದ್ರೆ ಅದೆಲ್ಲ ಇನ್ಕ್ರೀಸ್ ಆಗಬೇಕಾದ್ರೆ ನಾವು ಅದನ್ನೇ ಮಾಡ್ಕೊಂಡು ಹೋಗ್ಬೇಕು. ಇನ್ಕಂಪ್ಲೀ ಸಾರಿ ಅದನ್ನು ಗ್ಯಾಪ್ ಆದಂಗೆ ಆ ವಿಡಿಯೋಸ್ ಎಲ್ಲ ಕಮ್ಮಿ ಮಾಡೋದು, ಅದನ್ನೆಲ್ಲ ಮಾಡ್ದಂಗೆ ಏನಾಗುತ್ತೆ ಅಂತಂದರೆ ವ್ಯೂಸು ಕಮ್ಮಿ ಆಗುತ್ತೆ, ಮತ್ತು ಸಬ್ಸ್ಕ್ರೈಬರು ಎಲ್ಲ ಕಮ್ಮಿ ಆದರು. ನನಗೆ ಇಂಟ್ರೆಸ್ಟು ಸ್ವಲ್ಪ ಕಮ್ಮಿ ಆದಂಗೆ ಮಾಡಿದ್ಮೇಲೆ ಅದಾದಮೇಲೆ ಮತ್ತೆ ಅದನ್ನು ಮಾಡೋಕ್ಕೆ ಹೋಗಲಿಲ್ಲ. ನಾನು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದಕ್ಕೆ ಅದೆಲ್ಲ ಕಮ್ಮಿ ಆದರು ಅಂತ ಅಂದ್ಬಿಟ್ಟು ಮತ್ತೆ ವಿಡಿಯೋಸ್ ಅವಾಗವಾಗ ಆಗ್ತಾ ಇರುವೆ, ವ್ಯೂಸು ಸಬ್ಸ್ಕ್ರೈಬರ್ಸ್ ಎಲ್ಲ ಕಮ್ಮಿ ಆಗಿದ್ದಕ್ಕೆ ಮತ್ತೆ ನನಗೆ ಬೇಜಾರಾಗಿ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಬಿಟ್ಟಿದೆ. ಅದಾದಮೇಲೆ ನನ್ನ ಹತ್ರ ಅವಾಗ ಆ್ಯಂಡ್ರಾಯ್ಡ್ ಫೋನ್ ಇದ್ದಿದ್ದು, ಐಫೋನ್ ಇರಲಿಲ್ಲ. ಎಲ್ಲರನ್ನೂ ನೋಡಿದಾಗ ಏನಂತ ಅನ್ಸೋದು ಅಂತಂದರೆ, ನಾನು ದುಡಿಬೇಕು, ನಾನು ಮಾಡಬೇಕು, ಯೂಟ್ಯೂಬ್ ಚಾನಲ್ನ ಸಕ್ಸಸ್ ಆಗಲೇಬೇಕು ಅಂತ ಅಂದ್ಬಿಟ್ಟು ತುಂಬ ಅನ್ಕೋತಾ ಇದ್ದೆ. ನನಗೆ ಎಡಿಟಿಂಗ್ ಪ್ರಾಬ್ಲಮ್, ಸೊ ನನಗೇನು ತಲೆನೋವು ಆಗಂಗಿಲ್ಲ, ಎಲ್ಲ ಈಸಿಯಾಗಿ ಆಗ್ಬಿಡ್ಬೇಕು ಅಂತ ನನ್ನ ಮೈಂಡು. ಸೊ ಅದು ಈಸಿ ಅಲ್ಲ, ತುಂಬ ಕಷ್ಟ ಇದೆ. ಎಲ್ಲ ಮ್ಯಾನೇಜ್ ಮಾಡಬೇಕು, ಓದಿದ ಎಲ್ಲ ವಿಡಿಯೋಸ್ ಮಾಡಬೇಕು, ಎಲ್ಲ ತೋರಿಸ್ಬೇಕು, ಎಡಿಟಿಂಗ್ ಎಲ್ಲ ಕಷ್ಟ ಇದೆ ನಿಜವಾಗ್ಲೂ. ಇವಾಗ ಏನು ಅಂತ ನಂಗೆ ಅಷ್ಟು ಅನಿಸಲ್ಲ, ರೂಢಿಯಾಗಿದೆ ಇವಾಗ. ಆವಾಗ ಆ್ಯಂಡ್ರಾಯ್ಡ್ ಫೋನ್ ಇತ್ತು ನನಗೆ. ಫೋ ವಿಡಿಯೋಸು ಒಬ್ಬರು ಕಮೆಂಟ್ ಹಾಕ್ತಾಯಿದ್ರು, ಕ್ಲಾರಿಟಿ ಬರ್ತಾಯಿಲ್ಲ ವಿಡಿಯೋಸು ಅಂತ ಅಂದ್ಬಿಟ್ಟು. ಮೇಯ್ನ್ ಇನ್ನೊಂದೇನು ಅಂತ ಅಂದರೆ, ನಮ್ಮೂರವರು ನನ್ನ ವಿಡಿಯೋಸ್ ಏನಾದರೂ ನೋಡಿದರೆ ನನಗೆ ಮುಜುಗರ. ಸೊ ಅಂತ ನನಗೆ ಅವ್ರಿಗೇನು ವ್ಲಾಗ್ಸ್ ಬಗ್ಗೆ ಹಳ್ಳಿ ಜನಗಳಿಗೆ ಗೊತ್ತಿರಲ್ಲ. ಫಸ್ಟ್ ಸ್ಟಾರ್ಟಿಂಗೇ ನಾನು ಯೂಟ್ಯೂಬಲ್ಲಿ ವ್ಲಾಗ್ಸ್ ಮಾಡೋರನ್ನ ನೋಡಿದಾಗ ಏನನ್ನಿವೆ ಅಂತಂದರೆ, ಇವ್ರು ಯಾಕೆ ಹಿಂಗೆ ಮಾಡ್ತಾರೆ, ಇವ್ರ ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ ಯಾಕೆ ಹಿಂಗೆ ತೋರಿಸ್ತಾರೆ, ಇವ್ರ ಮನೆ ವಿಷಯ ಕಟ್ಕೊಂಡು ನನಗೇನಾಗಬೇಕು ಅಂತ ನಾನು ತುಂಬ ಸಲ ಯೋಚನೆ ಮಾಡಿದ್ದೀನಿ. ಅದಾದಮೇಲೆ ನೋಡಿ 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 ಬೇರೆ ವ್ಲಾಗ್ಸ್ ಎಲ್ಲ ನೋಡಿ, ಓ ಈ ಥರನೂ ಇರುತ್ತೆ, ಈ ಥರನೂ ತೋರಿಸ್ಬೋದು, ಡೈಲಿ ರುಟೀನ್ ವ್ಲಾಗ್ಸ್ನೆಲ್ಲ ತೋರಿಸ್ಬೋದು ಅಂತ ಅಂದ್ಬಿಟ್ಟು ನನಗದು ನೋಡಿ, ನನಗೆ ಮೇನ್ ತುಂಬ ಇಷ್ಟ ಅಂತಂದರೆ ನಿಖಿತಾಸ್ ಚಾನಲ್ ತುಂಬಾ ಇಷ್ಟ ನನಗೆ. ಸೊ ಅವ್ರ ವೀಡಿಯೋಸು ತುಂಬ ಜನ ನೋಡ್ತಾ ಇದ್ದೆ, ನನ್ನ ಫೇವ್ರೇಟ್ ಅವರು ಯೂಟ್ಯೂಬರಲ್ಲಿ.
ಆಗ್ಲಿಕ್ಕೆ ಬತ್ತ.
ಅವ್ರದೆಲ್ಲ ವಿಡಿಯೋಸ್ ನೋಡಿದಾಗ ಆಮೇಲೆ ಆಮೇಲೆ ಅರ್ಥ ಆಯ್ತು ನನಗೆ, ಓ ಈ ಥರ ಇದೆಯಾ ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗ್ ಹೇಳ್ತಿರೋದು ನಾನು, ಸ್ಟಾರ್ಟಿಂಗು. ಅದಾದಮೇಲೆ ಮಾಡಿದೆ, ಅದು ಚಾನಲ್ ಹಂಗಾಯ್ತು. ಈ ಚಾನಲ್ಲು ಇನ್ ವಿಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಟಂಗೆ ಗ್ಯಾಪ್ ಕೊಟ್ಟಂಗೆ ಎಲ್ಲ ಕಮ್ಮಿ ಆದು. ಅದಾದಮೇಲೆ ಮತ್ತೆ ಒಂದೊಂದು ಆಗ್ತಾ ಇದೆ, ವ್ಯೂಸು ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆಗ್ತಾ ಇರೋದಕ್ಕೆ ನನಗೆ ಮೂ ಬೇಜಾರಾಗಿ ಬಿಟ್ಟಿದೆ. ಬೇಜಾರು ಅನ್ನೋದಕ್ಕಿಂತ ಅದೇ ಹೇಳ್ದಂಗೆ ಊರು ಜನ ಏನು ಅನ್ಕೋತಾರಪ್ಪ, ಏನು ಯಾರಾದರೂ ನೋಡಿದ್ರು ನೀನು ವಿಡಿಯೋಸ್ ಅಂತಂದರೆ ನನಗೆ ಒಂಥರ ನಾಚಿಕೆ. ಅಯ್ಯೋ ನೋಡಿದ್ರ ಏನು ಅನ್ಕೋತಾರೆ ಏನೋ. ನಮ್ಮ ಯಜಮಾನ್ರಿಗೂ ಸರಿಯಾಗಿ ಗೊತ್ತಿರಲಿಲ್ಲ ನಾನು ವಿಡಿಯೋಸ್ ಮಾಡೋದು. ನಮ್ಮ ಮನೆಯವ್ರಿಗೆ ಹೆಂಗಿತ್ತು ಅಂತಂದರೆ, ನಮ್ಮ ಯಜಮಾನ್ರಿಗೆ ಅವರು ಬೇಡ ಅಂತನೂ ಮಾಡಬೇಡ ಅಂತನೂ ಹೇಳ್ತಿರ್ಲಿಲ್ಲ, ಮಾಡು ಅಂತನೂ ಸಪೋರ್ಟ್ ಮಾಡ್ತಿರ್ಲಿಲ್ಲ ನನಗೆ, ಏನೂ ಇಲ್ಲ. ನಾನು ಹೇಳಿದಾಗ ಇವ್ರೇನೋ ಇವಳೇನೋ ಒಂದು ಆಡ್ತಾಳೆ ಅಂದರೆ ಅವ್ರಿಗೆ ಇದರಿಂದ ಅರ್ನ್ ಮಾಡ್ಬೋದು, ಅಮೌಂಟ್ನ ದುಡಿಬೋದು ನಾವು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಬೇರೆಯವ್ರಿಗೆ ಹೇಳ್ದಾಗ್ಲೂ ಹಂಗೇನೆ, ಏ ಅದರಲ್ಲಿ ದುಡಿಬೋದು, ನಾನು ಅದಕ್ಕೆ ಮಾಡ್ತೀನಿ ಅಂತ ಹೇಳ್ದಾಗ ಏನನ್ನೋರು, ಇದರಲ್ಲಿ ಇನ್ನೇನು ದುಡಿತಾಳೆ ಇವಳು, ಏನು ಮಾಡ್ತಾಳೆ ಅನ್ಕೊಂಡು ಸುಮ್ಮನೆ ಆಗೋರು. ಅದನ್ನ ನೋಡಿದಾಗ ಅದನ್ನ ಕೇಳಿದಾಗ ನನಗೂ ಬೇಜಾರಾಗೋದು. ನಮ್ಮ ಯಜಮಾನ್ರು ಹೆಂಗಂತಂದ್ರೆ ಬೇರೆಯವ್ರದ್ದೆಲ್ಲ ರೀ ಅವ್ರು ಅಷ್ಟು ದುಡಿತಾರೆ ಇಷ್ಟು, ನಾವು ಏನಾದ್ರು ಒಂದು ಮಾಡ್ಬೇಕನ್ರಿ, ಮಾಡ್ಬೇಕು ನಾನು ಮಾಡ್ತೀನಿ ಅಂತ ಅಂದಾಗ ಅವ್ರು ಬೇಡ ಅಂತಂದು ಇರಲಿಲ್ಲ, ಮಾಡು ಅಂತ ಎಲ್ಪ್ ಸಪೋರ್ಟು ಮಾಡ್ತಿರ್ಲಿಲ್ಲ. ಸುಮ್ಮನೆ ಇರೋರು ಅವ್ರ ಪಾಡಿಗವರು, ಏನು ಮಾತಾಡ್ತಿರ್ಲಿಲ್ಲ. ಅವರಿಗೆ ಇವಳೇನು ದುಡಿಯಲ್ಲ ಇದರಲ್ಲಿ, ಏನೋ ಒಂದು ಹಂಗೆ ಹಿಂಗೆ ಆಡ್ತಾವಳೆ, ಹಿಂಗೆ ಹೆಂಗಾದರೂ ಆಡಲಿ ಅಂತ ಅಂದ್ಬಿಟ್ಟು ಸುಮ್ಮನೆ ಇಂಟ್ರೆಸ್ಟ್ ಕೊಡ್ತಿರ್ಲಿಲ್ಲ, ಸುಮ್ಮನೆ ಆದರು. ಅದೇ ನಾನು ಜಾಸ್ತಿ ಜನಗಳಿಗೆ ಫಸ್ಟ್ ಸ್ಟಾರ್ಟಿಂಗ್ ಅಂತ ಅಂದ್ಕೊಳ್ಳಿ, ಇವಾಗ ರೂಢಿ ಆಗೈತೆ ಬಿಡಿ, ಏನೇ ಎದ್ರಲ್ಲ. ಮುಂಚೆ ಆ ಥರ ಇತ್ತು, ಯಾರಾದರೂ ನೋಡೋರೆ ಅಂತ ಅಂದಾಗ ವಿಡಿಯೋ ಮತ್ತೆ ಒಂದು ಎರಡು ಮೂರು ದಿನ, ಒಂದು ನಾಲ್ಕೈದು ದಿನ, ಒಂದು ವಾರ ವಿಡಿಯೋಸೇ ಮಾಡ್ತಿರ್ಲಿಲ್ಲ, ಬೇಜಾರು, ಏನು ಅನ್ಕೋತಾರಪ್ಪ, ಏನು ಹೆಂಗೆ ಎತ್ತ ಅನ್ನೋದೆಲ್ಲ. ಇವಾಗ ಒಂದು ಸ್ವಲ್ಪ ಎಲ್ಲ ಈಗ ಈಗೊಂದು ವರ್ಷದಿಂದ ಎಲ್ಲರೂ ಜನಗಳೆಲ್ಲ ಅದನ್ನು ತೊಗೊಂಡವ್ರೆ, ಓ ಈ ಥರನೂ ಇರುತ್ತೆ, ಈ ಥರನೂ ಮಾಡ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಅದೇ ಎಲ್ಲ ತಿಳ್ಕೊಂಡಿದ್ದಾರೆ. ಈಗ ಅಷ್ಟಾಗಿ ಮಾತಾಡೋಕೆ ಹೋಗೋದಿಲ್ಲ. ಮುಂಚೆ ಎಲ್ಲ ನಾನು ಹೆಂಗೆ ಅಂದ್ಕೊಂಡೆ ಹಂಗೆ ಹಳ್ಳಿ ಜನಗಳು ಅಂದ್ಕೊಂಡಿದ್ರು, ಗೊತ್ತಿರಾಗಿಲ್ವ.
ಅಷ್ಟೇ ಯಾರಿಗೂ ಗೊತ್ತಿರಕ್ಕೋಲ್ಲ ಈಗ ಮಾಡ್ತಾರೆ ಏನು ಅಂತ.
ಇವಳ ಮನೆ ಸ್ಟೋರಿ ಯಾಕೆ ಹೇಳ್ತಾಳೆ, ಇವಳು ಹೋಗೋದು ಬರೋದೆಲ್ಲ ಯಾಕೆ ಹೇಳ್ತಾಳೆ. ಈಗಲೂ ಒಬ್ಬೊಬ್ರು ಇದ್ದಾರೆ ಗೊತ್ತಿಲ್ಲದೆ ಇರೋರು, ಅವ್ರಿಗೆ ಗೊತ್ತಿಲ್ಲ ಬಿಡಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು.
ಹ್ಮ್ ನಾನು ಹಂಗೆ ಅನ್ಕೊಳ್ಳಿವಿ ಮೊದ್ಲು ಈ ರೀಲ್ಸು ಇವ್ಯಾವ ಮಾಡ್ತೀವಿ, ಇದು ಯಾಕೆ ಮಾಡ್ತಾರೆ ಇವರು ಅನ್ಕೊಳ್ಳಿವಿ. ಈಗ ಮಾಡ್ಬೇಕು ಮಾಡ್ಬೇಕು ಅನ್ನೋದು ನನಗೆ ಹಿಂಗೆ ಮಾಡಿದ್ರೆ ಚಂದ ಅಲ್ವಾ, ಹಿಂಗೆ ಮಾಡಿದ್ರೆ ಚಂದ ಅಲ್ವಾ ಅಂತ ಅನ್ನಂಗಾಗೈತೆ. ನಾನು ಹಂಗೆ ಅನ್ಕೊಳ್ಳಿವಿ, ಸಂಜು ಜನಗಳೇನಾರು ಸಂಜು ಡೈಲಿ ಯಾಕೆ ಗೇಟ್ಗೆ ಹೋಯ್ತಾಳೆ, ಡೈಲಿ ಯಾಕೆ ಗೇಟ್ಗೆ ಹೋಯ್ತಾರೆ ಅಂತ ಅನ್ಕೊಳ್ಳಾರೇನೋ, ತಪ್ಪು ತಿಳ್ಕೊಳ್ಳಾರೇನೋ.
ನೈಟ್ ಹೊತ್ತು
ಆದ್ರೆ ಅವ್ರ ಮನೇಲಿ ವೈಫೈ ಏನು ಹಾಕ್ಸಿತಿಲ್ಲ. ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂದ್ರೆ ಸುಮಾರು ಒಂದೊಂದು ದಿವಸ ಆಗ್ತತೆ ಇಲ್ಲ. ಗೇಟಿಗೆ ಹೋಗಿ ಒಂದು ಒಂಬತ್ತು ಗಂಟೆ ಎಂಟೂವರೆ ಗಂಟೆ ಕಾದ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಬಂದು ಅಡುಗೆ ಮಾಡೋಳು, ಹಿಂಸೆ ಆಗದಾಗ.
ನೈಟ್ ಹೊತ್ತು ಈ
ಈಗ ವೈಫೈ ಹಾಕ್ಸಿದ್ಮೇಲೆ ಪರವಾಗಿಲ್ಲ, ಡೈಲಿ ಹೋಗೋರು.
ಮನೆಯಲ್ಲೇ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ನಾನು ಒಂದೊಂದು ದಿವಸ ಹೋಗಿವೆ ಬರಂಟಿ, ನಾನು ಒಬ್ಳೆ ಹೋಗ್ಬೇಕು ಅಂತ ಕರ್ಕೊಂಡು ಹೋಗೋರು.
ಆಂಟಿನೂ ಬಂದಿದ್ದಾರೆ ನನಗೆ ಬಂದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆಲ್ಲ. ನಮ್ಮನೇಲಿ ನೆಟ್ವರ್ಕ್ ಸಿಗ್ತಿಲ್ಲ, ಟೆರೇಸ್ ಮೇಕೆ ಫುಲ್ ಟಾಪಲ್ಲಿ ಹೋಗಿ ಕುತ್ಕೊಳ್ಳಿವೆ.
ಹ್ಮ್ ಹಾ ಅದ್ರ ಮೇಕ್ ಬೇರೆ ಎತ್ತಿ ಕರ್ಕೊಂಡು ಹೋಗೋಳು. ನಂಗೆ ಹತ್ತಕ್ ಬೇರೆ ಹೆದ್ರಿಕೆ, ಅದ್ರ ಮೇಲೆ ಬೀಳ್ತೀನ ಅನ್ನಂಗೆ ಆಗೋದು. ಎಷ್ಟೋ ದಿವಸ ಅದ್ರ ಮೇಲೆ ಕುತ್ಕೊಂಡು ನಾನು ಒಂದ್ ಎರಡು ದಿವಸ ಹೋಗಿದ್ದೆ, ಇನ್ನು ಬಾಕಿ ಅಂತ ಅದ್ರ ಮೇಲೆ ಮಾಡೋಕ್ಕಾರು.
ಅವ್ರ ಮನೆ ಹತ್ರ ನಿಂತ್ಕೊಂಡೆ ನೋಡ್ತಾ ಇರೋರು ಆಂಟಿ.
ಹ್ಮ್
ನಿಜವಾಗ್ಲೂ ಕಣ್ಣೀರು ಹಾಕೊಂಡು ಬಂದಿದ್ದೀನಿ ನಾನು. ವಿಡಿಯೋಸ್ ಅಪ್ಲೋಡ್ ಅಪ್ಲೋಡ್ ಆಗದೇನೆ ಕಣ್ಣೀರು ಹಾಕೊಂಡು ಬಂದಿದ್ದೀನಿ ನಾನು. ಡೈಲಿ ವಿಡಿಯೋಸ್ ಹಾಕ್ಲೇಬೇಕು. ಅದಾದ್ಮೇಲೆ ಹೇಳ್ತೀನಿ, ಐಫೋ ಆ್ಯಂಡ್ರಾಯ್ಡ್ ಫೋನು ಇತ್ತಲ್ವಾ, ಕ್ಲಾರಿಟಿ ಇಲ್ಲ ವಿಡಿಯೋಸಲ್ಲಿ ಅಂತ ಅಂದ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ಮುಂಚೆ ಎಲ್ಲ. ಒಬ್ಬೊಬ್ರು ತುಂಬ ಜನ ಅಂದರೆ ವ್ಯೂಸ್ ಏನು ಬರ್ತಿರಲಿಲ್ಲ, ಒಬ್ಬೊಬ್ರು ಕಮೆಂಟ್ ಮಾಡ್ತಾ ಇರೋರು. ಅದು ನೋಡಿ ನಾನೊಂದು ಐಫೋನ್ ತೊಗೋಬೇಕು ಅಂತ ಅಂದ್ಬಿಟ್ಟು ಹೆಂಗೋ ಕಷ್ಟಪಟ್ಟು ಒಂದು ಐಫೋನ್ ತೊಗೊಂಡೆ, ಫಿಫ್ಟೀನು ಸೆವೆಂಟಿ ತೌಸಂಡ್ ಕೊಟ್ಟು ಒಂದು ಐಫೋನ್ ತೊಗೊಂಡೆ. ಅದಾದಮೇಲೆ ನಾವು ಆಂಟಿನೂ ನನಗೆ ಆ ದಿನಗಳಲ್ಲಿ ಆಂಟಿನೂ ನನಗೆ ಕ್ಲೋಸ್ ಆದರು, ಫ್ರೆಂಡ್ ಆದರು. ಆಂಟಿ ನಾನು ಇಬ್ಬರು ಸೇರಿ ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಾಂಗಿಗೆಲ್ಲ ಸಾಂಗಿಗೆಲ್ಲ ರೀಲ್ಸ್ ಮಾಡ್ತಾಯಿದ್ವಿ. ಅಷ್ಟು ವ್ಯೂಸ್ ಬರ್ತಿರ್ಲಿಲ್ಲ ಸ್ವಲ್ಪ. ಅಯ್ಯೋ ಐಫೋನ್ ತಗೊಂಡು ಕಷ್ಟಪಟ್ಟು ಇಷ್ಟೆಲ್ಲ ಮಾಡಿದ್ರು ನನಗೆ ವ್ಯೂಸ್ ಬರ್ತಾ ಇಲ್ವಲ್ಲ, ಏನು ಗೊತ್ತಾ, ಏನಾದರೂ ಒಂದು ವಿಡಿಯೋಸ್ ಮಾಡ್ತಾ ಇದೀವಿ ಅಂತಂದಾಗ ರೀಲ್ಸಲ್ಲಿ ಕಂಟೆಂಟ್ ಇರಬೇಕು. ಸೊ ಏನಾದರೂ ಒಂದು ಕಂಟೆಂಟ್ ಇರಬೇಕು. ಸುಮ್ಮನೆ ಇವಾಗ ಮುಂಚೆ ಎಲ್ಲ ಒಂದು ಡ್ಯಾನ್ಸ್ ಮಾಡಿ ಲಿಪ್ಸಿಂಕ್ ಮಾಡಿದರೆ ವ್ಯೂಸ್ ಎಲ್ಲ ಬರ್ತಾಯಿತ್ತು ಟಿಕ್ ಟಾಕ್ ಕಾಲದಲ್ಲಿ. ಇವಾಗೆಲ್ಲ ಏನಂತಂದ್ರೆ ಅದೆಲ್ಲ ಕಾಮನ್ನು ಮಾಮೂಲಿ ಆಗೋಗ್ಬಿಟ್ಟೈತೆ. ಏನಾದರೂ ಒಂದು ಕಂಟೆಂಟ್ ಇಟ್ಕೊಂಡು ಮಾಡಿದರೆ ಅಷ್ಟೇ ವ್ಯೂಸ್ ಬರೋದು. ನಾವು ಡ್ಯಾನ್ಸ್ ಮಾಡ್ತಾ ಇದ್ವಿ, ಸಾಂಗಿಗೆಲ್ಲ ಮಾಡ್ತಾ ಇದ್ವಿ.
ಹ್ಮ್
ಒಂದು ಫಸ್ಟ್ ಫಸ್ಟ್ ಕಮ್ಮಿ ಇತ್ತು, ಅದಾದಮೇಲೆ ಅದಾದಮೇಲೆ ಸ್ವಲ್ಪ ಇನ್ಕ್ರೀಸ್ ಆಯಿತು. ಅಯ್ಯೋ ಯಾವುದಾದ್ರೂ ಒಂದು ವಿಡಿಯೋಸ್ ಮಾಡಿಬಿಟ್ರೆ ನಮಗೆ ಏನಾದರೂ ವ್ಯೂಸ್, ಒಂದು ಸ್ಟೋರಿ ಫಸ್ಟು ನಮ್ಮ ತಲೆಯಲ್ಲಿ ಇದ್ದಿದ್ದೇನು ಅಂತಂದರೆ ಹಿಂದಿನ ಕಾಲದಲ್ಲೆಲ್ಲ ಯಾವ ಥರ ಇತ್ತು, ಅತ್ತೆ ಸೊಸೆ ವಾರ್ಗಿತೀರು ಮತ್ತು ಹಿಂಸೆ ಕೊಡೋರು, ಅದಕ್ಕೆ ನಾದ್ನೀರು ಸ್ಟೋರಿ ಇದನ್ನೆಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ತಲೆಯಲ್ಲಿ ಇದ್ದು.
ಎಷ್ಟು ಹಿಂಸೆ ಕೊಡೋರು ಅವ್ರಿಗೆ,
ಎಡಿಟಿಂಗ್ ನಿಜವಾಗ್ಲೂ ತುಂಬ ಕಷ್ಟ ಇದೆ ಇದು. ಒಂದು ಎರಡು ವಿಡಿಯೋಸ್ ಮಾಡಿದೆ, ನಾಲ್ಕು ದಿವಸ ಐದು ದಿವಸ ಓಡ್ತಿರ್ಲಿಲ್ಲ. ಅದಾದಮೇಲೆ ಅದು ಓಡೋಕೆ ಸ್ಟಾರ್ಟ್ ಮಾಡಿದಾಗ ಆಂಟಿಗೂ ನನಗೂ ಖುಷಿ ಖುಷಿ, ಯಾವಾಗಲೂ ಓಪನ್ ಮಾಡೋದು ನೋಡೋದು, ಓಪನ್ ಮಾಡೋದು ನೋಡೋದು, ಅದೊಂದು ಖುಷಿ.
ಖುಷಿ ಆಗ್ಬಿಡ್ತು,
ಆಂಟಿ ಇಷ್ಟು ವ್ಯೂಸ್ ಬಂತೈತೆ ಆಂಟಿ, ಇಷ್ಟು ನಿಮಿಷಕ್ಕೆ ಇಷ್ಟಿಷ್ಟು ಲೈಕ್ಸ್ ಬರ್ತೈತೆ, ಹೆಂಗೋ ಒಂದು ಸ್ವಲ್ಪ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ ಕಣಂಟಿ ಅಂದ್ಬಿಟ್ಟು ಖುಷಿ.
ಖುಷಿ ಆಗ್ಬಿಡ್ತು ನಮ್ಗೆ.
ಬರ್ದೇ ಇದ್ದಾಗ ಕೇಳಿ ಆಂಟಿನ ಎಷ್ಟು ಹತ್ತಿದೀನಿ ಅಂದರೆ ಎಷ್ಟು ಕಷ್ಟಪಟ್ಟು ಮಾಡಿದ್ರೆ ಏನು ಆಂಟಿ, ಏನು ಹಿಂಗೆಲ್ಲ ವ್ಯೂಸ್ ಬರ್ತಾಯಿಲ್ಲ, ಲೈಕ್ಸ್ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು ನೀವು ಏನು ಕಲ್ತಿದ್ದೀರ ಅಂತ ನೀವು ತಿಳ್ಕೊಬೋದು. ಅದಕ್ಕೆ ಅಡಿಕ್ಟ್ ಆಗ್ಬಿಟ್ಟು ನಾವು ಕಷ್ಟಪಟ್ಟು ಮಾಡಿದಾಗ ಅದಕ್ಕೆ ಪ್ರತಿಫಲ ಸಿಗ್ಲಿಲ್ಲ ಅಂತ ಅಂದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ನನಗೂ ಹಂಗೆ ಆಯ್ತಾ ಇದ್ದಿದ್ದು. ಯಾವುದೋ ಒಂದು ಅದೃಷ್ಟದಿಂದ ನಮ್ಮ ತಲೆ ಒಳಗಡೆ ಅದು ಬಂದು ಹಾಸನ ಭಾಷೆ ಮಾಡೋಣ ಅಂತ ಅಂದ್ಬಿಟ್ಟು ಏನೋ ಒಂದು ಐಡಿಯಾ ಬಂತು ನನಗೆ, ಹಿಂಗೆ ಮಾಡೋಣಲ್ವಾ ಆಂಟಿ ಅಂತಂದೆ.
ಹ್ಮ್
ಸುಮಾರು ದಿವಸದಿಂದ ಹೇಳ್ತಾ ಇದ್ದೆ, ನಾನೇ ಟೈಮ್ ಕೊಟ್ಟು ಮಾಡ್ತಿರ್ಲಿಲ್ಲ. ಅದು ಯಾವತ್ತೋ ಒಂದು ದಿವಸ ಏನಾಯಿತು, ಹಿಂಗೆ ಶುಕ್ರವಾರ ಅವತ್ತು
ಶುಕ್ರವಾರ ವಾರ ಎಲ್ಲ ಮುಗಿಸ್ಕೊಂಡು ತೋಟದ ಹತ್ರ ಹೋಗಿದ್ದು.
ಇಲ್ಲ ಇವ್ರ ಮನೇಲಿ ನಿಮ್ಮ ಮನೇಲಿ ಕೂತಿದ್ವಿ, ಇವ್ರ ಮನೇಲಿ ಕೂತಿದ್ವಿ, ನಿಮ್ಮ ಮನೇಲಿ ಕೂತಿದ್ದೋ ನಿಮ್ಮಲ್ಲಿ ಕೂತಿದ್ದಾಗ ಬಾರಂಟಿ ಆ ಥರ ಮಾಡೋಣ ಅಂತ ಐಡಿಯಾ ಐತಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಹ್ಞೂ ಸರಿ, ಮನ್ಸೇ ಇಲ್ಲ ಅವತ್ತು.
ಏ ಇಲ್ಲ, ನಾವು ತೋಟದ ಹತ್ರ ಮಾಡಿದ್ದಲ್ವ. ಹಾ ಹ್ಮ್ ಓ
ಅಯ್ಯೋ ಯಾವುದೋ ಒಂದು ಮನ್ಸಲ್ಲಿ ನೋಡೋಣ, ನನಗೊಂಥರ ಅಯ್ಯೋ ನಮ್ಮ ಭಾಷೆನೇ ಒಗ್ಗಿ ಬಾರಾಗಿ ಅಂದ್ಕೊಂಡು ಚನ್ನರಾಯಪಟ್ಟಣ ಭಾಷೆನೇ ಹಂಗೆ.
ಹಾ
ಈ ಥರ ಮಾಡಿದಾಗ ಜನಗಳು ಏನು ಆಡ್ಕೋತಾರೋ ಏನೋ ಅಂತ ತಿಳ್ಕೊಂಡು ಏನು ಮಾಡಿದ್ವಿ, ಹೋದ್ವಿ, ಅವಾಗ ಮಾಡಿದ್ವಿ. ನೈಟ್ ನೈಟೇ ಫುಲ್ ಅದು ವ್ಯೂಸು ಲೈಕ್ಸು
ಚೆನ್ನಾಗ್ ಬಂತು, ಚೆನ್ನಾಗ್ ಓಡ್ತು,
ಫಾಲೋವರ್ಸ್ ಎಲ್ಲ ಇನ್ಕ್ರೀಸ್ ಆಯ್ತಾ. ಅದಾದ್ಮೇಲೆ ಗೊತ್ತಿರೋರೆಲ್ಲ ಹೇಳಿದ್ರು, ನೀವು ಅದನ್ನೇ ಭಾಷೆ ಯೂಸ್ ಮಾಡಿಕೊಂಡು ನಮ್ಮ ಹಳ್ಳಿ ಕಡೆ ಯಾವ ಥರ ಇರುತ್ತೆ, ಯಾವ ಥರ ಮಾತಾಡ್ತಾರೆ, ಅದನ್ನೊಂದು ಕಾಮಿಡಿ ಥರ ಕಂಟೆಂಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ತುಂಬ ಜನ ಈ ಥರ ಐಡಿಯಾ ಕೊಟ್ಟರು. ಕಂಡರ್ ಮನೆ ವಿಷಯ ಮಾತಾಡಿದರೆ ತುಂಬ ಇಷ್ಟ ಆಗುತ್ತೆ ಜನಗಳಿಗೆ ಅಂತ ಅಂದ್ಬಿಟ್ಟು.
ಚೆನ್ನಾಗ್ ಓಡುತ್ತೆ. ನಮ್ ನಮ್ ಸುದ್ದಿ ಮಾತಾಡಿದ್ರೆ ಯಾವತ್ತೂ ಓಡಲ್ಲ. ಕಂಡರ ಮನೆ ಸುದ್ದಿ ಮಾತಾಡ್ತು ಅಂದ್ರೆ ನಮ್ಮವ್ ಚೆನ್ನಾಗಿ ರೀಲ್ಸ್ ಓಡ್ತವೆ.
ಈಗ ಎಲ್ಲರಿಗೂ ಬೇರೆಯವ್ರ ಮನೆ ವಿಷಯ ಅಂದ್ರೆ ತಿಳ್ಕೊಳ್ಳೋ ಇಂಟ್ರೆಸ್ಟ್ ಜಾಸ್ತಿ ಅಲ್ವಾ?
ಆದರೂ
ಸೊ
ನಮಗೇನು ಅಂದರೆ ನಾವು ಈಗ ಹಾಸನ್ ಭಾಷೆ ಮಾಡಿದ್ದು ಒಂಥರ ಚೆನ್ನಾಗಿ ಓಡಿದ್ದು ಒಂಥರ ಖುಷಿ ಆಯಿತು. ಆದ್ರೆ ನಾವು ರೀಲ್ಸ್ ಮಾಡೋಕ್ಕೆ ಸೊಪ್ಪಿಗೆ ಹೋಗಿದ್ದು ಈಗಲೂ ಸೊಪ್ಪು ಕುಯ್ಯಕ್ಕೆ ಹೋದ್ರೆ ಅದೇ ನೆನಪು ಬರುತ್ತೆ.
ಸ್ಟಾರ್ಟಿಂಗ್ ಅದು, ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಅದು.
ಸೊಪ್ಪು ಕುಯ್ಯಕ್ಕೆ ಹೋದ ದಿವಸ ನಾವು ಇಬ್ರು ಫ್ರೆಂಡ್ ಆಗಿದ್ದು. ಅಂದ್ರೆ ಮುಂಚೆನೆ ಮಾತಾಡಿವ, ಆದ್ರೆ ಅಷ್ಟು ಫ್ರೆಂಡ್ ಆಗಿತ್ತಲ್ಲ, ಮಾತಾಡ್ತಾ ಇರಿವ. ಆದ್ರೆ ಇಬ್ ಎಲ್ಲ ಒಟ್ಟಿಗೆ ಹೋಗಿ ಸೊಪ್ಪು ಕುಯ್ಯಕ್ಕೆ ಹೋಗಿದ್ದ ದಿವಸನೇ ಒಂದು ರೀಲ್ಸ್ ಮಾಡ್ಕೊ ಬಂದಿದ್ದು.
ಅದಾದ್ಮೇಲೆ ಹಾಸನ ಭಾಷೆ ಮಾಡಿದ್ವಿ ನೈಟ್. ಅದಾದ್ಮೇಲೆ ಇನ್ನೊಂದು ಮಾಡಿದ್ವಿ, ಅದೆಲ್ಲ ಚೆನ್ನಾಗಿ ಕ್ಲಿಕ್ ಆಯಿತು. ಅದಾದ್ಮೇಲೆ ಅದನ್ನೇ ಕಂಟಿನ್ಯೂ ಮಾಡಿ ಏನೋ ಒಂದು ಪುಣ್ಯದಿಂದ ನಾವು ಇಷ್ಟು ಒಂದ್ಸಲ ನಾಲ್ಕು ಜನ ಗುರುತಿಸ್ತೀವಿ ಅಂತ ಅಂದರೆ ನಮ್ಮ ಹಾಸನ ಭಾಷೆನೇ ಕಾರಣ. ಅದಕ್ಕೆ ಹೇಳೋದು, ನಮ್ಮ ತನನ ನಾವು ಬಿಟ್ಕೊಡ್ಬಾರ್ದು, ನಮ್ಮ ಭಾಷೆನ ನಾವು ಬಿಟ್ಕೊಡ್ಬಾರ್ದು, ಅದೇ ಕೈ ಹಿಡಿಯೋದು.
ನಮ್ಮ ಭಾಷೆ ನಾವು ಬಿಟ್ಟು ಹೋಗಕ್ಕಾಗಲ್ಲ, ಎಲ್ಲಿಂದ ಎಲ್ಲಿಗೆ ಹೋದ್ರು.
ಅದುವರೆಗೂ ನಮಗೆ ಅದುವರೆಗೂ ನಮಗೆ ಯೂಟ್ಯೂಬಲ್ಲಿ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ಇನ್ಕ್ರೀಸ್ ಆಗ್ತಿರ್ಲಿಲ್ಲ. ಸ್ವಲ್ಪ ಫೇಮಸ್ ಆದಮೇಲೆ ಎಲ್ಲ ನಮಗೆ ಇನ್ಕ್ರೀಸ್ ಆಗಿದ್ದು, ಎಲ್ಲ ಕೊಟ್ಟಿದ್ದು ನಮ್ಮ ಭಾಷೆ, ನಮ್ಮೂರು, ನಮ್ಮೂರು ಜನ. ನಮ್ಮೂರು ಜನ ಅಂತ ಅಲ್ಲ, ಕರ್ನಾಟಕದಲ್ಲಿ ನಾನು ತುಂಬ ಜನ ವ್ಯೂ ವ್ಯೂಸ್ ತುಂಬ ಜನ ತುಂಬ ಊರಲ್ಲಿ ನೋಡ್ತಾರೆ ನಮ್ಮ ವಿಡಿಯೋಸ್ ಎಲ್ಲ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ. ಕೈ ಹಿಡ್ತಿದ್ದು ನಮ್ಮ ಭಾಷೆ, ಹಾಸನ ಭಾಷೆ, ಚನ್ನರಾಯಪಟ್ಟಣ ಭಾಷೆ. ಸೊ ಇಲ್ಲಿವರೆಗೂ ತಂದು ನಿಂತಿದೆ ನನ್ನ YouTube journey. ಆದರೂ ತುಂಬ ಫೇಸ್ ಮಾಡಿದ್ದೀನಿ ಎಂತ ಅಂತಂದರೆ ಎಡಿಟಿಂಗ್ ಎಲ್ಲ ಪ್ರಾಬ್ಲಮ್ಮು, ಜನಗಳಿಗೆಲ್ಲ ಭಯ ಪಡ್ತಾಯಿದ್ದೆ ಮುಂಚೆ, ಏನು ಏನು ತಿಳ್ಕೊತಾರೋ ಏನೋ ನಮ್ಮೂರವರು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಆಡ್ಕೊಳ್ಳೋರೆಲ್ಲ ಇವಾಗ ನಾಲ್ಕು ಕಾಸು ದುಡಿತಾ ಇರೋದಕ್ಕೆ ಏನು ಮಾತಾಡಲ್ಲ. ದುಡ್ಡು ದುಡಿತಾ ಇದ್ರೆ ಏನು ಮಾತಾಡಲ್ಲ ಜನಗಳು. ದುಡಿತಾಳೆ ಬಿಡೋಳು ಹೆಂಗೋ ಮಾಡ್ತಾಳೆ ಅಂತಾರೆ. ದುಡ್ಡು ಬರಲಿಲ್ಲ ಅಂತಂದಾಗ ಏನನ್ನೋರು, ಇದಕ್ಕೇನು ಮಾಡೋಕೆ ಕೆಲಸ ಇಲ್ವಾ, ಹಂಗೆ ಮಾಡ್ತತೆ, ಎಲ್ಲೋದ್ರೂ ಫೋನ್ ಹಿಡ್ಕೊಂಡು ನಿಂತ್ಕೊಳ್ಳುತ್ತೆ, ವಿಡಿಯೋ ಮಾಡುತ್ತೆ, ಇದಕ್ಕೇನು ಕೇವಿಲ್ವಾ ಮನೇಲಿ, ಗಂಡ ಬಿಟ್ಕೊಂಡವನೇ ಅಂತೆಲ್ಲ ಮಾತಾಡೋರು. ಈಗ ನಾಲ್ಕು ಕಾಸು ದುಡಿತಾ ಇರೋದಕ್ಕೆ ಏನು ಮಾತಾಡಲ್ಲ ಜನಗಳು, ಸುಮ್ಮನೆ ಆಯ್ತಾರೆ ದುಡಿತಾಳೆ ಮಾಡ್ತಾಳೆ ಅಂತ ಅಂದ್ಬಿಟ್ಟು. ನನಗೆ ಎಷ್ಟು ಅವಮಾನ ಮಾಡಿದ್ದಾರೆ ಅಂತಂದರೆ, ಕ್ಯಾಮ್ರಾ ವಿಡಿಯೋಸ್ ಇಟ್ಕೊಂಡ್ರೆ ಸಾಕು ಬಂದ್ಲು ವಿಡಿಯೋ ಮಾಡೋಕ್ಕೆ ಅಂತ ಮುಖ ಮುಚ್ಕೊಳ್ಳೋದು, ವಿಡಿಯೋ ಮಾಡ್ದಂಗೆ ವಿಡಿಯೋ ತೋರಿಸ್ತಾ ಇದ್ರೆ ನಂಗೆ ಮಾಡಬೇಡ ಅಂತ ಅನ್ನೋದು ತುಂಬ ಜನ ಇದು ಮಾಡಿದ್ದಾರೆ. ಅವಾಗ ಅನ್ಕೋತಾ ಇದ್ದೆ, ನಂಗೆ ಇದ್ರಲ್ಲಿ ದುಡಿಬೇಕು, ದುಡ್ಡು ನಾಲ್ಕು ಕಾಸು ಇವ್ರಿಗೆಲ್ಲ ದುಡಿದು ತೋರಿಸ್ಬೇಕು ಅವಾಗ ಅಂತ ಅಂದ್ಬಿಟ್ಟು ಅನ್ಕೋತಾ ಇದ್ದೆ. ಬಟ್ ಇವಾಗ ಎಲ್ಲ ಸಕ್ಸಸ್ ಆಗಿದೆ. ಅದೆಲ್ಲ ಅವಾಗ ಅನ್ಕೋತಾ ಇದ್ದಿದ್ದೆಲ್ಲ ನೆರವೇರಿದೆ ಲೈಫಲ್ಲಿ ಎಲ್ಲ. ಸೊ ಅದೊಂದು ಖುಷಿ. ಎಷ್ಟು ಜನ ಆಗ್ತಿದ್ದಾರೆ ಅಷ್ಟು ಜನ ಆಗಲಿ, ಎಷ್ಟು ಜನ ಇಷ್ಟಪಡ್ತಿದ್ದಾರೆ ವಿಡಿಯೋಸು, ಎಷ್ಟು ವ್ಯೂಸ್ ಬರ್ತಿದೆ, ಸಾಕು ನಮಗೆ, ಇದರಲ್ಲೇ ಖುಷಿ ಪಡ್ತೀನಿ. ಬಟ್ ನನ್ನ ಹಾಡ್ಕೊಂಡಿದ್ದಾರಲ್ವ ವಿಡಿಯೋ ಮಾಡ್ತಾಳೆ ಅಂತ, ಅವ್ರಿಗೆಲ್ಲ ಒಂದು ಅವ್ರ ಮುಂದೆ ನಾನು ನಾನು ಏನಂತ ಅಂದ್ಕೊಂಡಿದ್ದೆ ಅದೆಲ್ಲ ಈಡೇರಿದೆ ನನಗೆ. ಯಾರ್ಯಾರು ಆಡ್ಕೋತಿದ್ರು ಅವ್ರ ಮುಂದೆಲ್ಲ ದುಡಿದು ತೋರಿಸಿ ಜನಗಳಿಗೋಸ್ಕರನ ತಲೆನೇ ಕೆಡ್ಸ್ಕೊಬಿಡಿ. ನಮಗೆ ಕಷ್ಟ ಅಂತ ಅಂದಾಗ ಯಾರೂ ಬಂದು ನಮಗೆ ಕಷ್ಟಕ್ಕಾಗಲ್ಲ, ನಮಗೆ ದುಡ್ಡು ಹಾಕಲ್ಲ, ದುಡ್ಡು ಕೊಡಲ್ಲ. ಸೊ ನಾವೇ ದುಡಿಬೇಕು, ನಮ್ಮ ಕಷ್ಟಕ್ಕೆ ನಾವೇ ಆಗಬೇಕು. ಅವ್ರಿಗೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ದುಡಿಯೋಕೆ ಆಯ್ತಿರ್ಲಿಲ್ಲ. ಸೊ ಹಾಗೆ ನಿಮ್ಗೆ ಹೇಳೋದು ಅಷ್ಟೇ, ಯಾರಿಗೂ ತಲೆ ಕೆಡ್ಸ್ಕೊಬಿಡಿ, ಚೆನ್ನಾಗಿ ದುಡೀರಿ, ಜನಗಳಿಗೆ ತಲೆ ಕೆಡ್ಸ್ಕೊಬಿಡಿ ಅಷ್ಟೇ ಹೇಳೋದು. ಇದಾಗಿತ್ತು ನನ್ನ ಯೂಟ್ಯೂಬು ಜರ್ನಿ.
ಕೇಳಿಸ್ಕೊತ ನಿಮ್ಮ ಮಾತು. ಹ್ಞೂ.
ಓಕೆ ಗೈಸ್, ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ, ನನ್ನ YouTube jurnyನ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.